ಬ್ಯಾಗ್ ಏನೋ ರೆಡಿ ಮಾಡಿ ಇಕ್ದೆ. ಇವಾಗ ನನಗೆ ಏನು ಸಮಸ್ಯೆ ಅಂದರೆ, ನಮ್ಮ ಅಣ್ಣ ಏನು ಅಂತಾನೋ ಏನೋ. ಅಲ್ಲ, ನಾನು ಹೋಗ್ತೀನಿ ಅಂತ ರೆಡಿ ಮಾಡಿ ಏನೋ ಇಕ್ತೆ. ಹೆಂಗೆ ಮಾಡೋಣ ಇವಾಗ? ನಮ್ಮ ಅಣ್ಣಗೆ ಒಂದು ಪಟ್ಟು ಫೋನ್ ಮಾಡೋಣ ಅನ್ನಿಸ್ತೈತಿ. ನಮ್ಮ ಅಣ್ಣ ಒಂದು ಪಟ್ಟು ಫೋನ್ ಮಾಡಿ ಹೋಗೋದೇ ಒಳ್ಳೇದು ಅಂತ ಅನ್ನಿಸ್ತೈತೆ ನನಗೆ. ನಾನು ಒಂದ್ಸತಿ ಫೋನ್ ಮಾಡೋಣದಲ್ಲಿ ಏನಂತಾನೋ ಏನೋ. ನಮ್ಮ ಅಣ್ಣ ಏನಂಬಲ್ಲ, ನಮ್ಮ ಅತ್ತಿಗೆನೆ. ಅವಳು ಸಿಡಿಮಿಡಿ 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 ಅಂತ ಅಂತಿರ್ತಾಳೆ. ಹಾಗೇನೆ ಬೈತಾಳೆ. ಮೊದಲೇ ನಮ್ಮನ್ನು ಮಾತಾಡ್ಸಲ್ಲ, ಹಂಗೆ ಹೆಂಗೆ ಆಡ್ತಿರ್ತಾಳೆ. ಯಾಕನ ಬಂದರು ಏನೋ ಅಂತ ಹೆಂಗೆ ಆಡ್ತಿರ್ತಾಳೆ. ಅಲ್ಲ, ನಾನು ಏನು ಮಾಡೋಣ ಇವಾಗ ಅನ್ನಿಸ್ತೈತೆ. ಹೋಗತ್ತೆ ಬ್ಯಾಗ್ ಏನೋ ರೆಡಿ ಮಾಡಿ ಕುಕ್ಕ ಬಿಟ್ಟಿದ್ನಿ, ಹೋಗೋಣ ಅಂತ. ಯಪ್ಪ ಬರ್ಲಿ, ಬಂದಾಗಲೇ ಹೋಗೋದು. ನಾನಂತೂ ಇನ್ನೂ ಹೋಗಲ್ಲ. ಸತಿ ಫೋನ್ ಮಾಡ್ತೀನಿ ತಡಿ, ಅದೆಲ್ಲ ಮನೆ ಏನಂತ ನೋಡೋಣ. ಬಾರಮ್ಮ, ಊರಿಗೆ ಹೋಗೋಣ. ಅಮ್ಮ ಬಾ. ಅಮ್ಮಣಿ, ಊರಿಗೆ ಹೋಗೋಣ ಅಂದೇಟ್ಕೆ ಆಗಲ್ಲ ತಡಿ, ಒಂದೆರಡು ದಿನ ಸುಧಾರ್ಸು. ನಾವು ಹೋಗ್ತೀವಿ ಅಂದೇಟ್ಕೆ ಆಗಲ್ಲ ಅಲ್ಲಿ. ಮೊದಲೇ ಅವನು ಒಳ್ಳೆನಲ್ಲ ನಮ್ಮ ಅಣ್ಣಯ್ಯ. ಅವನಂಗೆ ಬೈಕ್ ಬಂದಂಗೆ ಮಾತಾಡ್ತಾನೆ ತಿರ್ಗಾ. ಹೆಂಗಂತಾನೆ, ಹೆಂಡ್ತಿ ಮಾತು ಕಟ್ಕೊಂಡು ಮಾತಾಡ್ತಾನೆ ಅವ್ನು ತಿರ್ಗಾನ. ಒಂದು ಮಾತು ಕೇಳ್ತೀನಿ ತಡಿ. ಏನಂತ ನೋಡೋಣ ಅದೆಲ್ಲ. ಎತ್ತುತ್ತಾನೋ ಇಲ್ವೋ, ಇನ್ನೂ ಎಲ್ಲ ಇದಾನೋ. ಅಂಗಡಿ ತಗೆ ಬಿಜಿ ಬೇರೆ ಇರ್ತಾರೆ ಅವರು. ಎತ್ತಲ್ಲ ರಪ್ಪನ. ಏನು ಮಾಡೋಣ, ಇಲ್ಲೆಲ್ಲ ತಗೋನು ಊರಿಗೆ ಹೋಗ್ತೀನಿ ಅಂತ ಬೇರೆ ಹೇಳ್ಕೊಂಡೈನಿ. ನಮ್ಮ ಅಣ್ಣ ರೇಟೆ ನನ್ನ ಮೇಲೆ ಬೇಜಾರಾಗಿ ಏನೇ ಸಿಟ್ಟು ಮಾಡ್ಕೊಂಡ್ರು ಇಲ್ಲಿ ಜನಗಳಿಗೆ ಗೊತ್ತಾಗಬಾರ್ದು, ಹಂಗಿರ್ಬೇಕು. ನಮ್ಮ ಅಣ್ಣಯ್ಯ ನಾನು ಚೆನ್ನಾಗಿದ್ದೀವಿ, ನಮ್ಮ ಅಣ್ಣಯ್ಯ ನಾನು ಚೆನ್ನಾಗಿ ನೋಡ್ಕೊಂತಾನೆ ಎಂಬ ಥರ ಇರ್ಬೇಕು ಈ ಜನಗಳ ತಾಗೆ. ಇಲ್ಲ ಸದ್ರ ತಗೊಬಿಡ್ತಾರೆ. ಹಲೋ, ಹಲೋ ಅಣ್ಣ.
ಏನಮ್ಮ, ಏನು ಫೋನ್ ಮಾಡಿದ್ದು?
ಅಲ್ಲ ಕಣ ಅಣ್ಣ, ನಾನು ಊರಿಗೆ ಬರೋಣ ಅಂತ ಹೊರಟಿದ್ನಪ್ಪ. ಒಂದೆರಡು ದಿನ ರಜೆ ಇತ್ತು ಇವಳಿಗೆ, ಅದಕ್ಕೆ ಊರಿಗೆ ಹೋಗೋಣ ಬಾರಮ್ಮ, ಊರಿಗೆ ಹೋಗೋಣ ಬಾರಮ್ಮ ಅಂತ ಅಂತಿದ್ಲು. ಅದಕ್ಕೆ ಬರೋಣ ಅಂತ ಹೊರಟಿದ್ದೆ. ದೀಪಂಗೆ ಕರ್ಕೊಂಡು ಬರ್ತೀನಿ, ಒಂದೆರಡು ದಿನ ಇದ್ದು ಬರ್ತೀನಿ.
ಇವಳು ಬೇರೆ ಎಲ್ಲೋ ಟೂರ್ ಹೋಗೋಣ ಅಂತ ಹೇಳ್ತಿದ್ಲು. ಅದಕ್ಕೇ ಇನ್ನೆಲ್ಲಿ ಬರ್ತೀರಮ್ಮ? ಇವಳು ಎಲ್ಲೋ ಟೂರ್ ಹೋಗೋಣ. ಈಗ ನಾನು ನಿಮ್ಮ ಅತ್ತಿಗೆ ಬೇರೆನೇ, ಅವಳು ಯಾರನ್ನೂ ಸೇರಲ್ಲಲ್ಲಮ್ಮ. ಒಂದು ಎರಡು ದಿನ ಇದ್ದು ಹೋಗೋಕೆ, ಹಿಂಗೆ ಬಂದು ಹಿಂಗೆ ಹೋಗೋದಾದ್ರೆ ಹೋಗು, ಒಂದು ಎರಡು ದಿನ ಇದ್ದು ಹೋಗೋಕೆ ಇನ್ನೇನಕ್ಕೆ ಬತ್ತೀಯತ್ತ? ನಾವು ಎಲ್ಲ ಟೂರ್ ಹೋಗೋಣ ಅಂದ್ಕೊಂಡಿದ್ವಿ. ಯಾವಾಗಲೂ ಬಿಡತ್ತ, ದುಡ್ದಿರೋದು ಇದ್ದಿದ್ದೇನೆ. ಒಂದು ಎರಡು ದಿನ ಹೋಗಿ ಒಳ್ಳೊಳ್ಳೆ ಪ್ಲೇಸ್ಗಳು ನೋಡ್ಕೊಂಬರೋಣ ಅಂತ ಟೂರ್ ಹೊರಟಿದ್ವಮ್ಮ. ನೋಡಿ ಹೆಂಗೆ ಮಾಡ್ತಿ. ಬರೋದಾದ್ರೆ ಬಾ, ಇಲ್ಲಾಂದರೆ ಅಲ್ಲ, ಯಾಕೆ ಬತ್ತಿ ಹೇಳು ಈಗ? ಯಾತಕ್ಕೆ ಬತ್ತಿ? ಅಲ್ಲೇ ಇರಮ್ಮ, ಹುಡುಗರು ಬೇರೆ ಇದಾವಲ್ಲ, ನೋಡ್ಕೋಬೇಕಲ್ಲ ಹುಡುಗರ್ನ. ಏನಕ್ಕೆ ಬತ್ತೀಯ?
ಸೊ ಏನೋ ಒಂದು ಎರಡು ದಿನ ಬರ್ತೀನಿ, ತವ್ರ ಮನೆ ಅಂತ ಆಸೆ ಇರಲ್ವೇ ನನಗೆ? ಅದಕ್ಕೆ ನಾನು ಇರೋದು ಹೇಳ್ತೀನಿ. ಅಲ್ಲ, ನಾನು ಅಯ್ಯಪ್ಪಂತ ಜಗಳ ಮಾಡ್ಕೊಂಡಿದ್ದೀನಿ ಆ ಹುಡುಗರ ವಿಚಾರವಾಗಿ. ಅದಕ್ಕೇನೆ ಒಂದು ಎರಡು ದಿನ ನನಗೆ ಯಾಕೋ ಮನಸ್ಸಿಗೆ ಬೇಜಾರಾಗೈತಿ. ಒಂದು ಎರಡು ದಿನ ಬಂದಿರ್ತೀನಿ.
ಥೂ, ನಂದೇನಿಲ್ಲಮ್ಮ, ನೀನು ಹಿಂಗೆ ಜಗಳ ಮಾಡ್ಕೊಂಬಂದಿದ್ದೀಯ ಅಂತ ನಿಮ್ಮ ಅತ್ತಿಗೆ ಗೊತ್ತಾದರೆ ಅವಳೇನಿಲ್ಲ. ಹೆಂಗೆ ಮಾತಾಡ್ತಾಳೆ. ಮೊದಲೇ ಯಾಕೆ ಸವಾಸ ಬೇಡ, ಸುಮ್ಮನೆ ಅಲ್ಲೇ ಇರು, ಕಷ್ಟನೋ ಸುಖನೋ ಅನ್ಭವಿಸ್ಕೊಂಡು. ಇಷ್ಟು ದಿವ್ಸ ಚೆನ್ನಾಗಿದ್ದಲ್ಲ, ಹುಡುಗರು ನೋಡ್ಕೊಂಡು ಹಂಗಿರು. ನಿಮ್ಮ ನಾನೇನೇನು ಅಂಬಕ್ಕೆ ಹೋಗಲ್ಲಮ್ಮ, ನಿಮ್ಮ ಅತ್ತಿಗೆ ತಗಿನಿ. ನಿಮ್ಮ ಅತ್ತಿಗೆ ಬೇರೆ ನೀನು ಮಾತಾಡ್ಸಲ್ಲ, ನಂಗೆ ನೀನೇ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ ಎಂಬುದಾದ್ರು ಬಾ. ಅಲ್ಲೇ ಇರಮ್ಮ, ಏನು ಬಂದರು ಅಲ್ಲೇ ಇರಬೇಕು.
ಹೊರಟಿದ್ದೀನಿ ಬ್ಯಾಗ್ ರೆಡಿ ಮಾಡಿ. ಅಯ್ಯಪ್ಪ, ಏನಾನ ಹೋಗ್ಬೇಡ ಬಿಡು ಅಂತ ಏನಾನ ಬಲವಂತ ಮಾಡಿದ್ರೆ ಸುಮ್ಮನೆ ಆಗ್ತೀನಿ. ಇವಾಗ ಹೊರಟಿದ್ದೀನಿ. ಹೊರಟು ನಾನು ಏನಾನ ಇವಾಗ ಇಲ್ಲೇ ಉಳ್ಕೊಂಡ್ರೆ ಮರ್ಯಾದಿಲ್ದಂಗೆ ಆಗುತ್ತೆ. ಅದಕ್ಕೆ ಬಂದು ಒಂದು 2 ದಿನ ಇದ್ದು ಬರ್ತೀನಿ. ಆಮೇಲೆ ಅಯ್ಯಪ್ಪ ಒಂದು 2 ದಿನ ಇರಲಿ, ಆ ಹುಡುಗರಿಗೆ ಯಾರು ಮಾಡಿ ಕರೀರಲ್ವಲ್ಲ, ಇವಾಗ ಕರ್ಕೊಬತ್ತಾನೆ ಬಂದು. ಹ್ಞೂ, ಕರ್ಕೊಂಬರ್ದಂಗಂತ ಇರಲ್ಲ, ಕರ್ಕೊಂಬಂದೇ ಬರ್ತಾನೆ. ಒಂದೆರಡು ದಿನ, ಒಂದೆರಡು ದಿನ ಅದಕ್ಕೆ ಸುಮ್ಮನಿದ್ದೀನಿ. ಹ್ಞೂ, ಒಂದೆರಡು ದಿನ ಅಂತೇಳಿ ಸುಮ್ಮನೆ ಇದೀನಿ ಕಣಪ್ಪ, ಸುಮ್ಮನೆ ಇದ್ದೀನಿ ಅಲ್ಲ. ಒಂದೆರಡು ದಿನದ ಮಟ್ಟಿಗೆ ಬರ್ತೀನಿ. ಹ್ಞೂ, ಒಂದು ವಾರ, ಒಂದು ವಾರ ಇದ್ದು ಬರ್ತೀನಿ.
ಇಲ್ಲೇನು ತಿಂಬ ಕುಂಬಕ್ಕೇನು ಬರಿಲ್ಲ, ಅವಳು ಸೇರಲ್ವಲ್ಲ ಅದು ಕರ್ದ. ನಾನೇನು ಯಾತನ ತಿಂಬಲಿ, ಯಾತನ ಮಾಡಲಿ ಹೇಳಿ? ಏನು ಇವಾಗೇನು ನಮಗೇನು ಎರಡು ಅಪ್ಟಿಯರ್ ಮನೆ ಕಟ್ಟಿದ್ದೀವಿ, ಮಸ್ತಾಗಿ ಹೋಟ್ಲ್ ಐತೆ, ಯಾತನ ತಿನ್ಕೊಂಡಿರ್ಲಿ ಅನ್ಬೋದು. ಏನು ಮಾಡ್ತೀಯ, ಅವಳು ನಿಮ್ಮ ಅತ್ತಿಗೆ ಸೇರಲ್ವಲ್ಲ, ಅದು ಕರ್ದನ ನಾನು ಇದು ಮಾಡ್ತೀನಿ ಅಷ್ಟೇ. ಹ್ಞೂ, ಏನು ಮಾಡೋದು ಅಲ್ಲ, ನಿಮ್ಮ ಅತ್ತಿಗೆ ನಾನು ಅವಳು ಹ್ಞೂ ಅಂದಿದ್ರೆ ನಾನೇನೋ ಏನು ಮಾತಾಡೋದಕ್ಕೆ ಹೋಗ್ತಿರ್ಲಿಲ್ಲ, ಏನೋ ಅಂಬಕ್ಕೆ ಹೋಗ್ತಿರ್ಲಿಲ್ಲ. ಏನು ಮಾಡ್ತೀಯ, ಅವಳು ಒಂದಿಟ್ಟು ಇದು ಮಾಡ್ತಾಳಲ್ಲ, ಅದಕ್ಕೋಸ್ಕರ ನಾನು ಒಂದಿಟ್ಟು ಹಿಂದೇಟು ಹೊಡಿತೀನಿ. ನಾನು ನೀನು ಯಾವ್ದಕ್ಕೇನು ಕಮ್ಮಿ ಮಾಡಲ್ಲ ನಿನ್ಗೆ ಬೇಕಾದ್ರೆ, ನೋಡಿದ್ಯಲ್ಲ.
ನಿಂದೆ ನನಗೇನು ಚಿಂತಿಲ್ಲಪ್ಪ, ನೀನು ಹೆಂಗೆ ಅಂತ ನನಗೆ ಗೊತ್ತು. ಹ್ಞೂ, ನೀನೇನಿಲ್ಲ, ನನಗೆ ಚೆನ್ನಾಗಿ ನೋಡ್ಕೊಂತೀಯ ಆಯ ಮುಂದೆನೇ. ಹೆಂಗ ಗಳಪ್ಪ ಹೊಲ್ಟೈದ್ನಿ. ಅಯ್ಯಪ್ಪ, ಏನಾನ ಬೇಡ ಹೋಗ್ಬೇಡ ಬೇಡ ಹೋಗ್ಬೇಡ ಅಂತ ಅಂತ ತಡೆದ್ರೆ ಬರಲ್ಲ, ತಡಿಲಿಲ್ಲ ಅಂದ್ರೆ ಬರ್ತೀನಿ, ಇನ್ನೇನು ಮಾಡೋಣ.
ಸರಿ ಆಯ್ತು ಹೇಳು. ಹ್ಞೂ, ಬಂದು ಫೋನ್ ಮಾಡಿ.
ನೋಡಿ ಹಿಂಗೆ ಮಾತಾಡ್ತಾನೆ. ನಾವು ಇವೆಲ್ಲ ಜನಗಳ ತಾಗ ಹೇಳ್ಕೊಂಡ್ರೆ ಮರ್ಯಾದಿರಲ್ಲ, ಜನಗಳು ನಮಗೆ ಬೆಲೆ ಕೊಡಲ್ಲ ಅಂತ. ನಮ್ಮ ಅಣ್ಣ ನನಗೆ ಸಪೋರ್ಟ್ನಾಗ ಇದ್ದಾನೆ ಅಂದರೆ ಎಷ್ಟು ಜನ ಎಷ್ಟು ಮರ್ಯಾದೆ ಕೊಡ್ತಾರೆ, ಹೆಂಗೆ ಮಾತಾಡಿಸ್ತಾರೆ. ಹಾಂ, ನಮ್ಮ ಅಣ್ಣ ಏನೇ ನನ್ನ ಮಾತಾಡ್ಸಲ್ಲ ಅಂದರೆ ಯಾರೂ ಬೆಲೆ ಕೊಡಲ್ಲ. ಅಮ್ಮ ಏನಂತ ಮಾಮ ಬಾರಮ್ಮ ಹೋಗೋಣ, ಬ್ಯಾಗ್ ಎಲ್ಲ ರೆಡಿ ಮಾಡಿದ್ಯಾ? ಸರಿಯಮ್ಮ, ಮತ್ತೆ ಜಲ್ದು ಹೋಗೋಕ್ಕಾಗಲ್ಲ. ಹ್ಞೂ, ಒಂದು ಸಡನ ನಾನೇನೋ ರೆಡಿ ಮಾಡಿ ರೆಡಿ ಮಾಡಿ ಇಕ್ಕಿದ್ದೀನಿ, ಹೋಗ್ತೀನಿ ಅಂತ ಹೇಳ್ತೀನಿ, ಎದುರುಸಾನ ಅಂತ ಇದು ಮಾಡ್ತಾಯಿದ್ದೀನಿ. ಆದರೆ ನಿಮ್ಮಪ್ಪ ಎಲ್ಲಿ ಗೊತ್ತಾ ಏನೋ ಬಂದಿಲ್ಲ ತಡಿ. ಹ್ಞೂ, ಇವನು ನಮ್ಮ ಅಣ್ಣ ನೋಡಿ ಹಿಂಗೆ ಅಂತಾನೆ. ನಾನು ಜನಗಳ ತಾಗೆ ಹೆಂಗೆ ಹೇಳ್ಕೊಂಡಿದ್ದೀನಿ, ಹೇಳ್ಕೊಂಡಿದ್ದೀನಿ ಮತ್ತು ಜನಗಳ ತಾಗೆ ಹೇಳ್ಕೊಂಡ್ರೆ ನೇನೆ, ಇಲ್ಲಾಂದ್ರೆ ಆಗಲ್ಲ. ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ. ನಾನು ಇವಾಗ ಜನಗಳ ತಾಗ ಅಯ್ಯೋ ನಮ್ಮ ಅಣ್ಣ ಹಂಗಿದ್ದಾನೆ ಹಿಂಗಿದ್ದಾನೆ ಅಂತ ಇಲ್ಲೆಲ್ಲಾರು ಕೊಟ್ಟು ಹೇಳ್ಕೊಂಡಿದ್ದೀನಿ. ಹ್ಞೂ, ಇವಾಗ ನೋಡಿರಿ ಇವ್ನು ಹಿಂಗೆ ಅಂತಾನೆ ನೋಡು. ಹೆಂಡ್ತಿ ಮಾತು ಕಟ್ಕೊಂಡು, ಹೆಂಡ್ತಿನೇ ಮುಖ್ಯ, ಯಾರೂ ಆಗಲ್ಲ.
ಅಕ್ಕ ಹಂಗೆ ಇಕ್ಕನ ಬಾಳೆಹಣ್ಣು ಆಮೇಲೆ ತಿಂಬಾನ.
ಅಮ್ಮ ಅಮ್ಮ, ನಾನೇ ಬಾಳೆಹಣ್ಣು ಕೊಡ್ಸಮ್ಮ. ತತ್ತಾರೋ ನಮ್ಮ ಅಮ್ಮನಿಗೊಂದು ಎರಡು ತತ್ತಾರ ಬಾಳೆಹಣ್ಣು? ಹಾಂ, ಯೋಸನ್ ಬಾಳೆಹಣ್ಣು ಇದಾವೆ, ಯಾರು ಕೊಟ್ಟರು ತತ್ತಾರೋ? ಋತು ಅಕ್ಕ ಕೊಟ್ಟಿರೋದು, ನಿಮಗೆ ಕೊಡಬೇಡ ಅಂತ ಹೇಳೈತಿ. ನೀವು ಅವ್ರನ್ನ ಮಾತಾಡ್ಸಲ್ವಲ್ಲ ಅದಕ್ಕೆ. ಹ್ಞೂ ಹ್ಞೂ ತಿನ್ನಬಾರ್ದು ನೀವು, ಮಾತಾಡಿಸ್ತಿದ್ದಾರೋ ತಿನ್ನಬಾರ್ದಂತೆ. ಬೇಕು ಅಮ್ಮ, ಹ್ಞೂ ಹ್ಞೂ ಅಮ್ಮ ಕೊಡ್ಸಮ್ಮ ಬೇಕು.
ಅಮ್ಮ ಅಮ್ಮ, ಕೊಡ್ಸಮ್ಮ, ಬೇಕು. ಕೊಡ್ತಿಲ್ವ ಎರಡ? ಏ ತತ್ತರ ಇಲ್ಲಿ. ನಾನೇ ನಮ್ಮ ಅಮ್ಮನಿಗೆ 2 ಕೆಜಿ ಬಾಳೆಹಣ್ಣು ತಗೊಂಬತ್ತೀನಿ. ತತ್ತರ ತತ್ತರ ಇಲ್ಲಿ. ಓ ಋತುನ ಕೊಡಲಿ, ಅವಳನ ಕೊಡಲಿ? ಕೊಡಲ್ಲ, ಅವನಿಗೆ ಬೇಕು. ಅವ್ರ ಮನೆಗೆ ಒಂದು ಗೊನೆ ತಂದಿದ್ರಂತೆ ಹಣ್ಣಿಗಿಕ್ಕಿ, ನಮ್ಗೊಂದು ಎರಡು ಕೊಟ್ಟವ್ರೆ. ನನಗೂ ನನ್ನ ಅಪ್ಪಯ್ಯಗೂ ನನ್ನ ತಮ್ಮಗೆ ಅಷ್ಟೇನೆ, ನಾವು ಕೊಡಲ್ಲ. ನನ್ನ ತಮ್ಮಗೆ ಬೇಕು. ಅಮ್ಮ, ನನಗೆ ಬೇಕು ಬಾಳೆಹಣ್ಣು, ಬಾಳೆಹಣ್ಣು. ಇಲ್ಲ, ಆ ಪಟ್ಟಿ ಅಳ್ತಿದ್ರು ಕೊಡಲ್ಲ. ತತ್ತಾರ ತತ್ತಾರಲ್ಲ ಒಂದೆರಡ, ನನ್ಗೊಂದೆರಡ, ಅವಳಿಗೊಂದೆರಡ.
ಕೊಡಲ್ಲ ನಾವು. ನೀನೇನು ಹಂಗೆ ಕೊಡ್ತೀಯ? ನಾವ್ಯಾಕೆ ಕೊಡೋಣ? ನಮಗೆ ಋತು ಅಕ್ಕ ಕೊಟ್ಟಿರೋದು. ಕೊಡಲ್ಲ. ನಾನು ಕೊಡಲ್ಲ.
ನನ್ನ ಮಾತ್ರ ರಾಗಿ ಬಿಸ್ಕತ್ ತಿಂತಾನೆ, ನನ್ನ ಮಾತ್ರ ತಿಂತಾನೆ, ನನ್ನ ಬಿಸ್ಕತ್ ಮಾತ್ರ ತಿಂತಾನೆ. ನನಗೆ ಬಾಳೆಹಣ್ಣು, ನನಗೆ ಬಾಳೆಹಣ್ಣು ಕೊಡಿಸ್ತೀನಿ ಸುಮ್ಮನಿರಮ್ಮ. ಹಾಂ, ಬರಲಿ, ಯಾರನ್ನ ಬರ್ತಾರಲ್ಲ ಅವ ತಗೊಂಬ. ಸುಮ್ಮನಿರು, ಊರಿಗೆ ಹೋಗ್ತೀವಲ್ಲ, ಅಲ್ಲಿ ತಗೊಂಬನ. ಊರಿಗೆ ಹೋಗತ್ತಾಗೆ ತಗೊಂಡೋಗನ್ ಸುಮ್ಕಿರು. ಒಳಕ್ಕೆ ಇಕ್ಕೋಗೊಂಡ. ಹ್ಞೂ, ಇಬ್ಬರು ತಿಮ್ಮನ. ಅಪ್ಪಾಯಿ ಬಂದಮೇಲೆ ಅಪ್ಪಾಯಿಗೂ ಕೊಡೋಣ. ಹೋಗು, ಅವಳಿಗೊಂದು ಕೊಡ್ತೀಯೇ? ಕೊಡಂಗಿದ್ರೆ ಕೊಡು. ಹ್ಞೂ, ತಂಗಿಯಮ್ಮ ಕೊಡೋಗಪ್ಪ ಒಂದೇ ಒಂದ ಅವಳಿಗೆ, ದೀಪಗೆ.
ಇಲ್ಲ, ನಾನು ಕೊಡಲ್ಲ. ಕೊಡಲ್ಲ, ನಾನು ಕೊಡಲ್ಲ, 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 ಕೊಡಲ್ಲ ಕಣಮ್ಮ.
ತಗೊಂಡೋಗು ಹಸಿಕಿ, ಕೊಡ್ದಿದ್ರೊಟ್ಟೆ ತಗೊಂಡೋಗು. ಓ, ಕೊಡಲ್ವಂತಿ. ಹ್ಞೂ, ಹೋಗು ಹಸಿಕಿ ತಗೊಂಡು ನಡಿಯೋ, ತಗೊಂಡು ನಡಿಯೋ, ನಡಿಯೋ ಹಸಿಕೆ. ಓ ನನ್ನ ಮಗನೇ, ನಡಿಯೋ ಹಸಿಗೆ ತಗೊಂಡು ನಡಿಯೋ. ಸುಮ್ಕಿರು, ಅಳ್ಬೇಡ ಲೇ. ನಮ್ಮ ಪಿಳ್ಳೊಳುತ್ತೆ, ನಮ್ಮ ಅಮ್ಮಣಿನ ಅಳಿಸ್ಬಿಟ್ಟಿದೀಯ ಅಂದ್ರೆ ಸರಿ ಆಗೋದಿಲ್ಲ ನೋಡು. ತಾನು ನಡೀತಾ ಇರ್ಬೇಕು ಹಸಿಕೆ, ನಮ್ಮ ಹುಡುಗಿ ಎದುರಿಗೆ ತರಂಗಿಲ್ಲ. ಲೋಪರ್ ನನ್ನ ಮಗನೇ. ಹ್ಞೂ, ತಡಿಯೋ, ನಿಮ್ಗೆಲ್ಲ ಇದಾವೆ. ಊರಿಗೆ ಹೋಗಕ್ಕಂತ ಹೊರ್ಟು ಕುತ್ಕೊಂಡಿರೋದು, ಹೋಗಂಗೆ ಇಲ್ಲ ನಮ್ಮ ಚಿಕ್ಕಮ್ಮ. ಊರಿಗೆ ಹೋಗೋಕ್ಕೆ ಅದಕ್ಕೆ ಮನಸ್ಸಿಲ್ಲ ಸುಮ್ಮನೆ. ಊರಿಗೆ ಹೋಗ್ನಿ ಊರಿಗೆ ಹೋಗ್ನಿ ಅಂತ ಎದುರಿಸ್ತಾ ಐತೆ ಅಪ್ಪಯ್ಯನ. ಏನಂತ ನೋಡೋಣ ಅಂತ ಎದುರಿಸ್ತಾ ಐತೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.